ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮಣಿಪಾಲ್ ಆಸ್ಪತ್ರೆ ಅಧಿಕೃತ ಆರೋಗ್ಯ ಪಾಲುದಾರರಾಗಿದ್ದು, ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ಮತ್ತು ಗುಜರಾತ್ ಟೈಟಾನ್ಸ್ ನಡುವಿನ IPL ಪಂದ್ಯ ವೀಕ್ಷಣೆಗೆ ಟ್ರಾನ್ಸ್ಪ್ಲಾಂಟ್ನಿಂದ ಬದುಕುಳಿದವರನ್ನ ಮತ್ತು ಅವರ ಕುಟುಂಬಗಳನ್ನು ಉಲ್ಲಾಸಕರ ಅನುಭವಕ್ಕಾಗಿ ಒಟ್ಟುಗೂಡಿಸಲಾಗಿತ್ತು. ಆಸ್ಪತ್ರೆಯ ಕಮ್ಯುನಿಟಿ ಕನೆಕ್ಟ್ ಉಪಕ್ರಮದ ಭಾಗವಾಗಿ ಕಿಡ್ನಿ, ಲಿವರ್, ಹೃದಯ ಮತ್ತು ಶ್ವಾಸಕೋಶ ಸೇರಿದಂತೆ ಅಂಗ ಟ್ರಾನ್ಸ್ಪ್ಲಾಂಟ್ ಮಾಡಿಸಿಕೊಂಡಂತಹ ರೋಗಿಗಳ ಮತ್ತು ಅವರ ಕುಟುಂಬಗಳ ಜೀವನಕ್ಕೆ ಸಂತೋಷ ಮತ್ತು ಮನರಂಜನೆ ನೀಡುವ ಗುರಿಯನ್ನ ಮಣಿಪಾಲ್ ಆಸ್ಪತ್ರೆ ಹೊಂದಿದೆ. ಈ ಉಪಕ್ರಮದ ಕುರಿತು ಮಾತನಾಡಿದಂತಹ ಮಣಿಪಾಲ್ ಆಸ್ಪತ್ರೆಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಾರ್ತಿಕ್ ರಾಜಗೋಪಾಲ್, ಮಣಿಪಾಲ್ ಆಸ್ಪತ್ರೆಗಳಲ್ಲಿ ನಾವು ಹೊಸ ಅನುಭವಗಳನ್ನು ಪಡೆಯಲು, ರೋಗಿಗಳನ್ನು ಪ್ರೋತ್ಸಾಹಿಸುವ ವಾತಾವರಣವನ್ನು ಬೆಳೆಸಲು ಆದ್ಯತೆ ನೀಡ್ತೇವೆ. BCCI ಮಾರ್ಗಸೂಚಿಗಳಿಗಾಗಿ ಬದ್ಧವಾಗಿ ನಾವು ಮುಂಚಿತವಾಗಿ ಆರೋಗ್ಯ ಮೌಲ್ಯಮಾಪನಗಳನ್ನು ನಡೆಸಿದ್ದೇವೆ, ಔಷಧಿಗಳನ್ನು ಒದಗಿಸಿದ್ದೇವೆ. ಹಾಗೆಯೇ ಈವೆಂಟ್ನಲ್ಲಿ ಅವರ ಸುರಕ್ಷತೆಗಾಗಿ ಮೀಸಲಾದ ಸ್ವಯಂ ಸೇವಕರನ್ನು ನಿಯೋಜಿಸಿದ್ದೇವೆ. ಈ ಟ್ರಾನ್ಸ್ಪ್ಲಾಂಟ್ನಿಂದ ಬದುಕುಳಿದವರು ಅವರ ಕನಸು ನನಸಾಯಿತು. ಯಾಕಂದ್ರೆ ಅವರು ತಮ್ಮ ನೆಚ್ಚಿನ ಕ್ರಿಕೆಟ್ ಆಟಗಾರರನ್ನ ಹತ್ತಿರದಿಂದ ನೋಡೋದಕ್ಕೆ ಹಾಗೆ ನೇರ ಪಂದ್ಯದ ಆಹ್ಲಾದಕರ ವಾತಾವರಣವನ್ನು ಅನುಭವಿಸಲು ಸಾಧ್ಯವಾಯಿತು ಅಂತ ಹೇಳಿದ್ದಾರೆ.